Hello guys, welcome back to my channel. ಮೊದಲ ಪ್ರಯತ್ನದಲ್ಲಿ ಯಶಸ್ಸು ಸಿಗದಿದ್ದರೆ ಮತ್ತೊಮ್ಮೆ ಪ್ರಯತ್ನಿಸಿ, ಯಶಸ್ಸು ಒಲಿಯುತ್ತದೆ. ಎಷ್ಟು ಚೆನ್ನಾಗಿದೆ ಅಲ್ವೇ ನೋಡಿ ಮುತ್ತು. ನಾ ಫಸ್ಟ್ ಅಟೆಂಪ್ಟೇ ಎಲ್ಲದೂ ಆಗಿಬಿಡಬೇಕು ಅಂತ ಅಂದ್ಕೊತೀವಿ. ಇವತ್ತಂತೂ ನನ್ನ ಮಗ ಬೆಳಗ್ಗೆಯಿಂದಲೇ ಸ್ವಲ್ಪ ಕಿರಿಕಿರಿ, ನನ್ನ ಜೊತೆನೇ ಇರಬೇಕು, ನನ್ನ ಅಡುಗೆ ಮನೇಲೇ ಕೂರಿಸ್ಕೊ, ಶೆಲ್ಫ್ ಮೇಲೆ ಕೂರಿಸ್ಕೊ, ಈ ಥರ ನೋಡಿ ಶೆಲ್ಫ್ ಮೇಲೆ ಕೂರಿಸ್ಕೊಂಡು ಅವನ್ನ ತಿಂಡಿ ಮಾಡಿದ್ದಾಗೋಯ್ತು. ಇವತ್ತಿಂದು ಅಂತ ಸ್ಪೆಷಲ್ಲು ಅವರೆಕಾಳು ಬಾತ್ ಮಾಡಿಬಿಟ್ಟು ಅವರೆಕಾಳು ಸಾಂಬಾರು ಮಾಡೋಣ ಅಂತೆಲ್ಲ ರೆಡಿ ಮಾಡಿಕೊಂಡು ಮಾಡಿದ್ದಾಯಿತು. ಆರಾಮಾಗಿ ನಿಧಾನಕ್ಕೆ ಮಾಡ್ಕೋಬೋದು ಅಂತ ಅನಿಸುತ್ತೆ, ಬಟ್ ಬೇಗನೆ ಕೆಲಸ ಆದರೆ ಮಾತ್ರನೇ ಮಕ್ಕಳ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಒಳಗಡೆನೂ ಮಾಡಬೇಕು, ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕು, ಭಾಳ ಕಷ್ಟ ಆಗೋಗ್ಬಿಡುತ್ತೆ. ಹಾಗಾಗಿ ಇವನು ಜೊತೆಲೇ ಇಟ್ಕೊಂಡ್ಬಿಟ್ಟು ಅಡುಗೆ ತಿಂಡಿ ಎರಡೂ ಮುಗಿಸ್ಕೊಂಡೆ. ಮತ್ತು ಇವತ್ತಿನ ಟಿಪ್ಸ್ ಏನಪ್ಪ ಅಂತಂದರೆ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟು ಮತ್ತು ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಹಲವಾರು ಔಷಧಿ ಥರ ವರ್ಕ್ ಮಾಡುತ್ತಲ್ವ ಅದು. ಹಾಗೆ ನಮ್ಮ ಮುಖದ ಮೇಲೆ ಯಾವುದಾದ್ರೂ ಒಂದು ಕಲೆ ಇಲ್ಲ ಬಂಗು ಅಂತ ಹೇಳ್ಬೋದು, ಮತ್ತು ಬ್ಲ್ಯಾಕ್ ಹೆಡ್ಸ್ ಆಗಿಬಿಟ್ಟು ಹಂಗೆ ಉಳಿದಿರುತ್ತೆ ಕಲೆ, ಹೋಗೇ ಇರಲ್ಲ ಆ ಥರದ್ದು. ಆ ಥರದ್ದು ಕಲೆಗಳನ್ನ ಹೋಗ್ಸೋದಕ್ಕೆ ಇದನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು. ಏ ಯಾವ ಥರ ಯೂಸ್ ಮಾಡ್ಬೋದು ಅಂತಂದರೆ, ಒಂದು ಚಮಚ ಅರಶಿನ ಪುಡಿಗೆ ಒಂದು ಅರ್ಧ ಚಮಚ ನಿಂಬೆ ರಸ ಮತ್ತು ಒಂದು ಅರ್ಧ ಚಮಚ ಇಲ್ಲ ಮುಕ್ಕಾಲು ಚಮಚ ಹಾಲು, ಹಸಿ ಹಾಲನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಸ್ಟ್ ಥರ ಮಾಡಿಕೊಂಡು ಅದ್ರ ಮೇಲೆ ದಪ್ಪವಾಗಿ ಹಚ್ಬಿಟ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಾದಮೇಲೆ ಬೆಚ್ಚಗಿರೋ ನೀರಿಂದ ಅದನ್ನು ವಾಶ್ ಮಾಡಬೇಕಷ್ಟೆ. ಅದನ್ನು ವಾರಕ್ಕೆ ಎರಡರಿಂದ ಮೂರು ಸರ್ತಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಕಲೆ ಏನಿರುತ್ತಲ್ವ ಕಡಿಮೆ ಆಗ್ತಾ ಬರುತ್ತೆ, ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಸ್ಕಿನ್ ಆಗೋಗ್ಬಿಡುತ್ತೆ. ನಿಮ್ಮ ಸುತ್ತ ಯಾರಿಗಾದರೂ ಈ ಥರ ಆಗಿದ್ದರೆ ಅವ್ರ ಮೇಲೆ ಒಂದು ಸರ್ತಿ ಟ್ರೈ ಮಾಡೋಕ್ಕೆ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ ಅಂತ ಸಿಗುತ್ತೆ. ನನ್ನ ಕೆಲಸ ಮುಗಿಸೋದ್ರೊಳಗಡೆ ನನ್ನ ಮಗನೂ ಸ್ವಲ್ಪ ಆ್ಯಕ್ಟಿವ್ ಆದ. ಇನ್ನೇನು ಮಾಡೋದಲ್ವ ಮಕ್ಕಳಿಗೆ, ನಮ್ಮನ್ನು ಬಿಟ್ಟು ಅವ್ರು ಆಟ ಆಡಬೇಕು ಅಂತಂದರೆ ಅವ್ರಿಗೆ ಏನೇನಾದರೂ ಅದು ಇದು ತೋರಿಸ್ಕೊಂಡು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡ್ತಾಯಿರಬೇಕು. ನಾನು ಮೊಬೈಲಲ್ಲಿ ಸಾಂಗ್ ಹಾಕ್ಬಿಟ್ಟು ಸಖತ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಮಗನೇ ನೋಡು, ಗಣೇಶ ಕುಣಿಸಿದ್ರಲ್ಲ ಅಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರಲ್ವ ಅಂತೇನೇನೋ ಅವನಿಗೆ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡಿಸ್ತಾ ಇದ್ದೆ. ಸ್ನಾನ ಮಾಡಿಸಿ ಮಲಗಿದ್ದಳು ನನ್ನ ಮಗಳು, ಎದ್ದೇ ಬಿಟ್ಲು. ಅವಳೆದ್ದ ತಕ್ಷಣವೇ ಮನೆ ಒಳಗಡೆ ಕೂರ್ಸಂಗೆ ಇಲ್ಲ, ಒಂದು ಹತ್ತು ನಿಮಿಷ ವಾಕ್ ಮಾಡಿಸ್ಲೇಬೇಕು ಆಚೆ ಕಡೆ ನೋಡಿ. ಅಷ್ಟರಲ್ಲಿ ಪಾಪ ಪೇಪರ್ ಅಯ್ಯೋರು ಪಾಪು ಬಟ್ಟೆ ಕೇಳಿದ್ರು, ಅವರಿಗೂ ಸ್ವಲ್ಪ ಕೊಟ್ಟು ಒಂದು ನಾಲ್ಕು ಕಣ್ಣಿದ್ದು ಕೊಟ್ಬಿಟ್ಟು ಬಂದೆ. ನನ್ನ ಮಗ ಅಂತೂ ನೋಡಿ ಆಚೆ ಕೂದ್ರೆ ಬಿಡೋದೇ ಇಲ್ಲ, ಯಾರನ್ನಾದರೂ ಕರೀಲೇಬೇಕು ಆಟ ಆಡೋದಕ್ಕೆ. ಆ ಹುಡುಗ ಬರಲ್ಲ ಅಂತ ಇವನು ಬಿಡಲ್ಲ ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you, bye.